ಸರ್, ನಮ್ಮಲ್ಲಿ ಟೋಟಲ್ ನಿಮಗೆ 7 ಟೈಪ್ಸ್ ಮಷಿನ್ಸ್ಗಳು ಇದ್ದಾವೆ. ಇಲ್ಲಿ ನಿಮಗೆ ಹಿಟ್ಟು ಇರುತ್ತೆ, ಕೈಯಲ್ಲಿ ಲಿಫ್ಟ್ ಮಾಡ್ಕೊಳಕ್ಕೆ ಬೇಗ ಬೇಗ ಅನುಕೂಲ ಆಗುತ್ತೆ. ಗಂಟೆಗೆ 500ರಿಂದ 600 ರೊಟ್ಟಿ ಬರುತ್ತೆ. ನೀವು ನೋಡ್ತಾ ಇರೋದೆಲ್ಲ ಇದು MS ಸೀಟಲ್ಲೇ ಮಾಡಿರೋದು ವಿತ್ ಪೌಡರ್ ಕೋಟಿಂಗ್. ಮದುವೆ ಪ್ರಯುಕ್ತ ಇರೋದ್ರಿಂದ ಇಷ್ಟೊಂದೆಲ್ಲ ನಾವು ಮಷಿನ್ ಎಲ್ಲ ಸ್ಟಾಕ್ ಮಾಡಿದ್ದೀವಿ ಸರ್. ಸಬ್ಸಿಡಿ ಸಿಗುತ್ತೆ, ಬ್ಯಾಂಕ್ ಲೋನ್ ಮಾಡ್ತೀನಿ ಅಂತಂದರೆ ನಾವು ಕೊಟೇಶನ್ ಕೊಡ್ತೀವಿ. ಬರ್ತಾ ನೀವು ಒಂದು ಸೇರು ಹಿಟ್ಟನ್ನು ತೆಗೆದುಕೊಂಬನ್ನಿ, ಎಲ್ಲ ರೀತಿ ಡೆಮೋ ಮಾಡಿ ನಾವು ತೋರಿಸ್ತೀವಿ ಸರ್. ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ವಿಶ್ವನಾಥ್ ಅಂತೇಳಿ, ನಾನು ನಂದಿ ಫುಡ್ ಮಷೀನಿಂದ. ಬನ್ನಿ ಸರ್, ನಮ್ಮಲ್ಲಿ ಮುಂಚೆಯಿಂದ ನೀವು ಕೈಯಲ್ಲಿ ರೊಟ್ಟಿ ಮಾಡ್ತಾ ಇದ್ರಿ, ಇವಾಗ ನಮ್ಮಲ್ಲಿ 4 ಟೈಪ್ಸ್ ಮಷಿನ್ಸ್ ಇದ್ದಾವೆ. ಅದ್ರ ಬಗ್ಗೆ ನಾನು ನಿಮಗೆ ವಿಸ್ತಾರವಾಗಿ ಹೇಳ್ತೀನಿ, ದಯವಿಟ್ಟು ಬನ್ನಿ ಸರ್. ನಮ್ಮಲ್ಲಿ ಟೋಟಲ್ ನಿಮಗೆ 7 ಟೈಪ್ಸ್ ಮಷಿನ್ಸ್ಗಳಿದ್ದಾವೆ. 1 HP, half HP ಎಲ್ಲ ಬರುತ್ತೆ. ಅದರಲ್ಲಿ ನಿಮಗೆ 80,000ದಿಂದ ಹಿಡ್ಕೊಂಡು ಮಷಿನ್ಗಳು ಸಿಗ್ತವೆ ಸರ್. ಇದರಲ್ಲಿ ಹಾಫ್ HP motor ಇರುತ್ತೆ, ಗಂಟೆಗೆ 500ರಿಂದ 600 ರೊಟ್ಟಿ ಬರುತ್ತೆ. ನಮ್ಮಲ್ಲಿ ಎಲ್ಲ ಥರ ವೆರೈಟೀಸ್ ಕಟ್ರಸ್ಗಳು ಸಿಗುತ್ತೆ. 7, 8, 9, 9.5, 10, 10.5, 11, 12 ಈ ಥರ ಎಲ್ಲ ಟೈಪ್ಸು ಕಟ್ರಗಳು ಸಿಗುತ್ತೆ. ಇಲ್ಲಿ ಕಟ್ಟಾಗಿ ನಿಮಗೆ ಬರುತ್ತೆ. ಇಲ್ಲಿ ಒಂದು ಪ್ಲೇಟ್ ಕೊಡ್ತೀವಿ. ಇಲ್ಲಿಂದ ನಿಮಗೇನು ವೇಸ್ಟ್ ಏನು ಹಿಟ್ಟಿರುತ್ತಲ್ಲ, ಇದನ್ನು ತೊಗೊಂಬಿಟ್ಟು ನೀವು ಇದರಲ್ಲಿ ಹಾಕ್ಬೇಕಾಗತ್ತೆ. ಬನ್ನಿ, ಇದ್ರ ಹಿಂದ್ಗಡೆ ಏನಿರುತ್ತೆ ಅಂತಂದರೆ ನಿಮಗಿಲ್ಲಿ ಥಿಕ್ನೆಸ್ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋ ಇರ್ತವೆ. ಇದು ಫಿಕ್ಸೆಡ್ ಇರುತ್ತೆ. ಇದು ಮುಂದೆ ಮೂಮೆಂಟ್ ಆದಂಗೆಲ್ಲ ನಿಮಗೆ ತುಳು ಬರುತ್ತೆ. ಇಲ್ಲಿ ಏನಿರುತ್ತಲ್ಲ ನಿಮಗೆ ಒಣ ಹಿಟ್ಟು ಹಾಕ್ಕೊಳ್ಳೋದು. ಇದರಲ್ಲಿ ನಿಮಗೆ ಮುಂದೆ ರೊಟ್ಟಿ ತಕ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ರೊಟ್ಟಿ ಕಟ್ಟರ ಬಂತು ಅಂತಂದರೆ ಇಲ್ಲಿ ನಿಮಗೆ ಹಿಟ್ಟು ಇರುತ್ತೆ, ಕೈಯಲ್ಲಿ ಲಿಫ್ಟ್ ಮಾಡ್ಕೊಳ್ಳೋಕೆ ಬೇಗ ಬೇಗ ಅನುಕೂಲ ಆಗುತ್ತೆ. ಇದು 1 HP motor ಬರುತ್ತೆ ನಿಮಗೆ. ಇದಕ್ಕೂ ರಿಟರ್ನ್ ಬೆಲ್ಟ್ ಇರುತ್ತೆ. ಇವು 1 ಬೈ 1 ಬೈ ನೀವು ರೊಟ್ಟಿ ತೊಗೋಬೇಕಾಗತ್ತೆ. ಇದರಲ್ಲಿ ಸೇಮ್ ಇದರಲ್ಲಿ ಹಿಟ್ಟು ಹಾಕ್ಕೊಳ್ಳೋದಿರುತ್ತೆ. ಇದರಲ್ಲಿ ನೀವು ಹಿಟ್ಟು ಹಾಕೊಂಬಿಟ್ರೆ ಇಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದಿರುತ್ತೆ, ಥಿಕ್ನೆಸ್ ಹೆಚ್ಚು ಇರುತ್ತೆ. ಇಲ್ಲಿ ಒಣ ಹಿಟ್ಟು ಹಾಕೊಳ್ಳೋದು ಇರುತ್ತೆ. ಇಲ್ಲಿ ಡ್ರಮ್ ಇರುತ್ತೆ. ಇಲ್ಲಿ ಸೈಡ್ ನೋಡಿ, ಇಲ್ಲಿ ಡ್ರಮ್ ಇದೆ, ಇಲ್ಲಿಂದ ನೀವು ತಗೊಳ್ಳೋದಿರುತ್ತೆ. ಇದೇ ಥರ ಇದರಲ್ಲೇ ಇನ್ನೊಂದು ಟೈಪ್ ಮಷಿನ್ಸ್ ಇದೆ ನಮ್ಮ ಹತ್ರ. ಇದು ಪ್ಲೇಟ್ ಮಷಿನ್ ಅಂತೇಳಿ. ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅನ್ನೋಕೆ ಏನಂತಂದರೆ, ಇದಕ್ಕೆ ನೀವು ಪ್ಲೇಟ್ ಇರುತ್ತೆ. ಇಲ್ಲಿ ಕನಿಷ್ಠ ನೀವು ಒಂದು ಏನಪ್ಪ ಅಂತಂದ್ರೆ ಒಂದು 50 ರೊಟ್ಟಿ ಸ್ಟೋರೇಜ್ ಮಾಡ್ಕೋಬೋದು. ಇಲ್ಲಿ ಪ್ಲೇಟ್ ಹಾಕ್ತೀವಿ. ಇದು ಸೇಮ್ ರಿಟರ್ನ್ ಬೆಲ್ಟಲ್ಲೇ ಹೋಗುತ್ತೆ. ಇಲ್ಲಿ ಒಣ ಹಿಟ್ಟು, ಇಲ್ಲಿ ಹಿಟ್ಟು ಹಾಕ್ಕೊಳ್ಳೋದು ಸೇಮ್ ನಿಮಗೆ ಇಲ್ಲಿ ಒಣ ಹಿಟ್ಟು ಹಾಕ್ಕೊಳ್ಳೋದು, ಇದರಲ್ಲಿ ಹಿಟ್ಟು ಕಲಸಿ ಹಾಕ್ಕೊಳ್ಳೋದು, ಈ ಥರ ಇರುತ್ತೆ. ಒಟ್ಟು ಇವು 4 ಟೈಪ್ಸ್ ಮಷಿನ್ಸ್ ಇದ್ದಾವೆ ನಮ್ಮ ಹತ್ರ. ನಿಮಗೆ 80,000ದಿಂದ ಹಿಡ್ಕೊಂಬಿಟ್ಟು 2,20,000ವರೆಗೂ 4 ಟೈಪ್ ಮಷಿನ್ ಸಿಗುತ್ತೆ ಸರ್. ಇದು ಗಂಟೆಗೆ 600ರಿಂದ 700 ಬರುತ್ತೆ. ಇದರಲ್ಲಿ ಹಾಫ್ HP motor ಇರುತ್ತೆ, ನಿಮಗೆ ಬೆಲ್ಟ್ ಲೆಂತ್ ಇರುತ್ತೆ. ಇಲ್ಲಿ ಕನಿಷ್ಠ ಅಂತಂದ್ರೆ ನೀವು 3 ರೊಟ್ಟಿ ಸ್ಟೋರೇಜಿಂದ ಟೈಮ್ ಸಿಗುತ್ತೆ ತಕ್ಕೊಳ್ಳೋದಕ್ಕೆ. ಇದಕ್ಕೆ ರಿಟರ್ನ್ ಬೆಲ್ಟ್ ಇರುತ್ತೆ. ಇಲ್ಲೇನಿರುತ್ತೆ ಸೇಮ್ ಇದೇ ಥರನೇ ನಿಮಗೆ ವೇಸ್ಟ್ ಅನ್ನೋದು ಏನಿರುತ್ತಲ್ಲ, ಇಲ್ಲಿ ಬಂದ್ಬಿಟ್ಟು ಇದರಲ್ಲಿ ಬಿದ್ದು ಅದು ನಿಮಗೆ ರೀಸೈಕಲಾಗಿ ರೊಟ್ಟಿಯಾಗಿ ಹೋಗುತ್ತೆ. ಇಲ್ಲಿ ಒಣ ಹಿಟ್ಟು ಹಾಕ್ಕೊಳ್ಳೋದು, ನಿಮ್ಗೆ ಆಗಲೇ ತೋರಿಸಿದ ಪ್ರಕಾರ ಇದು ಥಿಕ್ನೆಸ್ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದು. ಇದು ಒನ್ ಟೈಪ್ ಮಷಿನ್ಸ್ ಆಯಿತು. ಇದು ಕನಿಷ್ಠ ಅಂದರೆ ಫುಲ್ ಆಟೋಮೆಟಿಕ್ ಮಷಿನ್ ಇದು. ನೀವು ನೋಡ್ತಾ ಇರೋದೆಲ್ಲ ಇದು MS ಸೀಟಲ್ಲೇ ಮಾಡಿರೋದು ವಿತ್ ಪೌಡರ್ ಕೋಟಿಂಗ್, ಪೌಡರ್ ಕೋಟಿಂಗಲ್ಲೇ ಮಾಡಿರೋದು. ಫುಲ್ಲಿ ಇದು ಮಾಡಿಫೈ ಮಾಡಿದ್ದೀವಿ ಇದನ್ನು. ಇದರಲ್ಲಿ 3 ಟೈಪ್ಸ್ ಮಷಿನ್ಸ್ ಇದೆ. ಫುಲ್ಲಿ ನಿಮ್ಗೆ ಹೇಳ್ಬೇಕಪ್ಪ ಅಂತಂದರೆ ಡ್ರಮ್ ಎಲ್ಲ ನಿಮಗೆ ಎಲ್ಲ ದೊಡ್ಡದನ್ನೇ ಹಾಕ್ತಾ ಇರೋದು. ಇದರಲ್ಲಿ ಕನಿಷ್ಠ ಅಂತಂದ್ರೆ ನಿಮಗೆ 15ರಿಂದ 20 ಸಾವಿರ ಇದರಲ್ಲಿ ನಿಮಗೆ ಬಾರ್ಗಿನ್ ಮಾಡಿಕೊಡ್ತೀವಿ.
Sir, bank loan, EMI ಮತ್ತು ಸಬ್ಸಿಡಿ ಏನಾದರೂ ಸಿಗುತ್ತಾ?
ಸರ್, ಸಬ್ಸಿಡಿ ಸಿಗುತ್ತೆ. ಬ್ಯಾಂಕ್ ಲೋನ್ ಮಾಡ್ತೀನಿ ಅಂತಂದರೆ ನಾವು ಕೊಟೇಶನ್ನು ಕೊಡ್ತೀವಿ. ಬರ್ತಾ ನೀವು ಒಂದು ಸೇರು ಹಿಟ್ಟನ್ನು ತೆಗೆದುಕೊಂಬನ್ನಿ, ಎಲ್ಲ ರೀತಿ ಡೆಮೋ ಮಾಡಿ ನಾವು ತೋರಿಸ್ತೀವಿ ಸರ್.
ವ್ಯಾರಂಟಿ ಸರ್ವಿಸ್ ಎಲ್ಲ ಹೇಗೆ ಸರ್?
ಸರ್, ನಮ್ಮದೆಲ್ಲ ಮಷಿನ್ ಎಲ್ಲ ಯಾವ ಥರ ಇದೆ ಅಂತಂದರೆ ಪ್ರತಿಯೊಂದ್ರ ಮೇಲೂ ಒಂದು ವರ್ಷ ನಮ್ಮದು ವಾರಂಟಿ ಇರುತ್ತೆ. ಪ್ರತಿ ಒಬ್ಬ ಕಸ್ಟಮರ್ ನನಗೆ ಈ ಥರ ಆಗಿದೆ ಅಂತಂದರೂ ಸಹಿತ ನಾವು ವಿತಿನ್ ಒಂದು 2 ಡೇಸಲ್ಲೇ ನಾವು ಅವರಿಗೆ ರೆಸ್ಪಾನ್ಸ್ ಮಾಡಿ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ಅವ್ರದ್ದು ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡಿ ಬರ್ತೀವಿ ಸರ್. ಮದುವೆ ಪ್ರಯುಕ್ತ ಇರೋದ್ರಿಂದ ಇಷ್ಟೊಂದೆಲ್ಲ ನಾವು ಮಷಿನ್ ಎಲ್ಲ ಸ್ಟಾಕ್ ಮಾಡಿದ್ದೀವಿ. ಆದಷ್ಟು ಬೇಗ ಬೇಗ ಬಂದುಬಿಟ್ಟು ಈ ನಂದಿ ಫುಡ್ ಮಷೀನನ್ನು ನೀವು ಬುಕ್ ಮಾಡಿ.
ಸರ್, ಕೊನೆಯದಾಗಿ ನಿಮ್ಮನ್ನು ಹೇಗೆ ಭೇಟಿ ಮಾಡಬೇಕು ಮತ್ತು ಮಿಷಿನ್ಸ್ಗಳನ್ನ ಯಾವ ರೀತಿ ಪರ್ಚೇಸ್ ಮಾಡಬೇಕು?
ಸರ್, ಈಗ ನಿಮ್ಮ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣುತ್ತಲ್ಲ, ಆ ನಂಬರಿಗೆ ನೀವು ಫೋನ್ ಹಚ್ಚಿ. ಚನ್ನಮ್ಮ ಸರ್ಕಲಲ್ಲಿ ಕೂಡ ನಮ್ಮದೊಂದು ಆಫೀಸ್ ಇದೆ. ಅಲ್ಲಿಂದ 10 ಕಿಲೋಮೀಟ್ರಲ್ಲಿ ತಾರಾಳ ಇಂಡಸ್ಟ್ರಿಯಲ್ ಏರಿಯಾ ಅಂತಿದೆ, ಬ್ಯಾಂಕ್ ಸರ್ಕಲ್ ಅಂತ ಹೇಳ್ಬಿಟ್ಟು. ಅದ್ರ ಪಕ್ಕಕ್ಕೆ ನಿಮ್ಗೆ ಕನ್ಫ್ಯೂಸ್ ಆಗೈತಪ್ಪ ಅಂತಂದರೆ ಒಂದು ಬಸ್ ಸ್ಟ್ಯಾಂಡ್ ಇದೆ, ವೇ ಬ್ರಿಡ್ಜ್ ಇದೆ. ವೇ ಬ್ರಿಡ್ಜ್ ಪಕ್ಕನೇ ನಮ್ಮದೊಂದು ಯೂನಿಟ್ ಇದೆ. ಅಲ್ಲಿಗೆ ಬಂದ್ರಪ್ಪ ಅಂತಂದರೆ ನಿಮಗೆ ನಮ್ಮದೇ ವೆಹಿಕಲಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಪುನಃ ಮಷಿನ್ ತೋರಿಸ್ಬಿಟ್ಟು ಅದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಎಲ್ಲ ಹೇಳಿ ಮತ್ತೆ ಪುನಃ ತೊಗೊಂಬಂದು ನಾವು ನಿಮಗೆ ಬಿಡ್ತೀವಿ.